ಭಾಳ ಖುಷಿ ಅನಿಸ್ತೈತಿ. ರಾತ್ರಿ ಅಂತೂ ಬಂದ್ಬಿಟ್ರೆ ಕಂಗೊಳಿಸ್ತೈತಿ. ಎಷ್ಟೆಲ್ಲ ಚೆನ್ನಾಗಿ ಬೀದಿ ಬೀದಿ ದೀಪಗಳು ಅವೆಲ್ಲ ನೋಡೋಕೆ ಭಾರಿ ಚಂದ ಇರ್ತೈತಿ ನೋಡ್ರಿ. ಎಲ್ಲ ಮೂಲೆ ಮೂಲೆಯಿಂದ, ಕರ್ನಾಟಕದ ಮೂಲೆ ಮೂಲೆಯಿಂದ ಜನ ಬರ್ತಾರೆ ನೋಡ್ಬೋದು. ಎಷ್ಟು ಮೂಲೆ ಮೂಲೆಯಿಂದ ಬಂದು ಮೈಲಾರಲಿಂಗೇಶ್ವರನ karnika ದ ನುಡಿಗಾಗಿ ನೋಡ್ರಿ ಎಷ್ಟು ಜನ ಬರ್ತಾರೆ. ಒನ್ ಬೈ ಒನ್ ಗಾಡಿ ಬಂದ ಬರ್ತಾವೆ, ಬಂದ ಬರ್ತಾವೆ. ಅದೇನ ನೋಡ್ರಿ ಇಲ್ಲಿ ಏನೇನಾರು ವ್ಯಾಪಾರ ಮಾಡೋರಾಗಲಿ ಅವ್ರು ಏನೇನೋ ತರ್ತಿರ್ತಾರೆ, ಅಕ್ಕಿ ಪಕ್ಕಿ. ಇಲ್ಲೆಲ್ಲ ಆಲ್ರೆಡಿ ಕೆಲವು ಅಂಗಡಿಗಳೆಲ್ಲ ರೆಡಿ ಆಗ್ಯಾವು. ಟೈಟ್ ಸೆಕ್ಯೂರಿಟಿ, ಒಳಗಡೆ ಟೈಟ್ ಸೆಕ್ಯೂರಿಟಿಗೋಸ್ಕರ ನೋಡ್ರಿ ಕಬ್ಬಿಣದೆಲ್ಲ ರಾಡೆಲ್ಲ ಫಿಟ್ ಮಾಡಿ ಎಷ್ಟೆಲ್ಲ ಬಿಗಿದ ಬಂದೋಬಸ್ತ್ ಮಾಡ್ಯಾರ. ನಾವು ಮೈಲಾರದ ಮಹಾದ್ವಾರದ ಮೂಲಕ ಹಿಂಗೆ ಮೈಲಾರಲಿಂಗೇಶ್ವರನ ದರ್ಶನ ಪಡಿಬೇಕಂತಂದು ಹಿಂಗೆ ಹೋದ್ರೆ ಇದೆಲ್ಲ ಇರಲ್ಲ ಯೂಶ್ವಲಿ. ಈಗ ಇದು ಹಬ್ಬ ಬರದತ್ತಲ್ರಿ, ನಾಳೆ ಜನಕ್ಕೆ ತೊಂದರೆ ಆಗಬಾರ್ದು ಭಕ್ತಾದಿಗಳಿಗೆ ಅಂತಂದೇಳಿ ಈ ಥರ ಒಂದು ಎಸ್ಟಿಮೇಟ್ ಮಾಡ್ಯಾರ ಅವರು, ಯಾರು ಪೊಲೀಸ್ ಇಲಾಖೆ. ನೋಡ್ರಿ ಊರಾಗೆ ಆ ಕಡೆ ಈ ಕಡೆ ರೋಡ್ ಡಿವೈಡರ್ ಥರ ಮಾಡ್ಯಾರ, ಎಷ್ಟು ಚೆನ್ನಾಗಿ ಮಾಡ್ಯಾರ. ಭಕ್ತರಿಗೆ ಯಾರಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಈ ಥರ ಮಾಡ್ಯಾರ. ನೀವು ಈ ಥರ ಎಂಟ್ರೆನ್ಸ್ ಈ ಥರ ಮೂಲಕ ನೀವು ಮೈಲಾರಲಿಂಗೇಶ್ವರನ ದರ್ಶನ ಪಡೆಯೋಕೆ ಹಿಂಗೆ ಹೋಗ್ಬೋದು ಈ ದಾರಿ ಮೂಲಕ. ಇವತ್ತು ನಿಮಗೆ ಹಿಂಗೆ ಆರಾಮ್ ಬಂದಿರಿ, ನಾಳೆ ಇನ್ನೊಂದು ನಾವು ಬಂದಾವಿ, ಇನ್ನೊಂದು 2 ದಿನ ಬಿಟ್ಟು ನಾವು ಹಿಂಗೆ ಬಂದ್ರೆ ನಿಮಗೇನು ಸಿಗಲ್ಲ. ನಾವು ಇಲ್ಲಿ ಬರೋಕೆ ಕಷ್ಟ ಬಿದ್ದು ಬರ್ಬೇಕಾಗತ್ತೆ, ಅಷ್ಟು ನಮ್ದು ಇದು ಇರ್ತೈತಿ ನೋಡಿರಿ. ಹಿಂಗೆ ಬರ್ಬೇಕು. ನೀವೇನಾರ ಮೈಲಾರಲಿಂಗೇಶ್ವರ ನೋಡಿರಿ, ಗುಡಿ ಮೈಲಾರಲಿಂಗೇಶ್ವರನ ದೇವಸ್ಥಾನಕ್ಕೆ ಬರ್ಬೇಕಂದ್ರೆ ಈಗ ನಾವು ಗುಡಿದ್ದ ಹೆಂಗೆ ಬಂದ್ವಿ ಈ ರೀತಿ. ಈಗ ನಾವು ಗುಡಿದ್ದ ಹೊರಗೆ ಹೆಂಗೆ ಹೋಗ್ಕೋ ಅನ್ನೋದು ತೋರಿಸ್ತೇವೆ ಈಗ ನೋಡಿರಿ. ಈಗ ಗುಡಿಯಿಂದ ಹೊರಗೆ ಹೋಗೋದು yelukoti ಗೂ ನೀವು ನೋಡ್ತಾ ಇರ್ಬೋದು. ಭಕ್ತರ ಯಾವ ರೀತಿ ತಮ್ಮ ಹರ್ಷೋದ್ಗಾರವನ್ನು ತಮ್ಮ ಗಂಟನಾದದ ಮೂಲಕ 7 ಕೋಟಿಗೂ 7 ಕೋಟಿಗೂ ಅಂತಂದು ಯಾವ ರೀತಿ ಹೇಳ್ತಾ ಇದ್ದಾರೆ ಅಂತಂದೇಳಿ ನೋಡ್ಬೋದು.
2025ನೇ ಸಾಲಿನ
ಎಲ್ಲೆಲ್ಲ ಪೊಲೀಸ್ ಚೌಕಿ, ಎಲ್ಲೆಲ್ಲ ಕಣ್ಗಾವಲು ನೋಡ್ರಿ. ಇಲ್ಲಿ ಗ್ವಾರಪ್ಪಜ್ಜನವ್ರಿಗೆ ಮಾರಕ ಅವು ಎಲ್ಲ ಅದಾವು.
ವಾರ್ಷಿಕ ಮೈಲಾರ ಜಾತ್ರೆ ಬಂದೋಬಸ್ತ್ ಕರ್ತವ್ಯಕ್ಕೆ ಬಂದಿರತಕ್ಕಂತ
ಎಲ್ಲ ಪೊಲೀಸ್ ಚೌಕಿ, ನಿಮಗೆ ಏನೇನು ಬೇಕು ಎಲ್ಲ ಇಲ್ಲಿ ಆಲ್ರೆಡಿ ಇಲ್ಲಿ ಲೋಕಲ್ ಹೋಟೆಲ್ಸ್ಗಳು ಅದಾವೆ ಇಲ್ಲಿ ನೋಡ್ರಿ. ಮೈಲಾರಲಿಂಗೇಶ್ವರ ಹೋಟೆಲ್, ಬೇಕ್ರಿ ಎಲ್ಲ ಸಿಗ್ತಾವೆ ಜಾತ್ರೆಯಾಗ ಇದ್ದಂಥವು. ಆದ್ರೆ ದೇವೆಲ್ಲ ಕಾಣಿಸ್ತಾವಲ್ಲ, ಬೆಂಡು ಬತ್ತಾಸದ ಅಂಗಡಿ, ಮಂಡಕ್ಕಿ ಅಂಗಡಿ, ಇವು ಹೊಸ್ದಾಗಿ ಮಾಡಿರೋದು. ಹೊಸ್ದಾಗಿ ಜನ ಬಂದು ಬಂದು ತಮ್ಮ ವ್ಯಾಪಾರಕ್ಕಾಗಿ ಇಲ್ಲಿ ಬಂದಿರ್ತಾರೆ. ಅಲ್ಲ, ನಾವು ಮೈಲಾರ ಗ್ರಾಮದಿಂದ ಹೊರಗೆ ಬರೋಕ್ಕಾದ್ರೆ, ಹೊಳಲ್ ಕಡೆ ಹೋಗ್ಬೇಕಾದ್ರೆ ಈ ಕಡೆ ಬಲಕ್ಕೆ ನೀವು ನೋಡ್ಬೋದು ಅಲ್ಲೊಂದು ಮಠ ಬರ್ತೈತಿ. ಇಲ್ಲಿ ಯಾತ್ರಾ ನಿವಾಸಿ ಸ್ಥಳ ಕೂಡ ಐತಿ. ಯಾರಾದರೂ ಬಂದ್ರೆ ನೋಡ್ರಿ, ಅಲ್ಲಿ ದೂರದ ಅದನ್ನ ಯಾತ್ರಾ ನಿವಾಸ ಸ್ಥಳ ಅದು ಅಲ್ಲಿ. ಹಾಂ ಹಾಂ ಅದು ಮಾಡಿ ಆ ಕಡೆ ಏನು ಎಳ್ನೇ ಈ ಕನಕ ಗುರುಪೀಠ ಅಂತಂದೈತಲ್ಲ, ಅದ್ರ ಹಿಂಭಾಗದಲ್ಲೇ ಯಾತ್ರಾ ನಿವಾಸಿ ಸ್ಥಳ ಅಂತ ಐತಿ. ನೀವು ಬೇಗ ಬಂದ್ರೆ ಇಲ್ಲಿ ಅದೆಲ್ಲ ಬುಕ್ ಮಾಡ್ಕೊಂಡು ಆರಾಮ ಜಾತ್ರೆಗೆ ಏನು ಬಂದಿರ್ತೀರಿ ದೂರದಿಂದ, ಇಲ್ಲಿ ರೆಸ್ಟ್ ಮಾಡ್ಕೊಂಡು ಹೋಗಾಗ ನಿಮಗೆ ಅಲ್ಲೇ ವಿಶ್ರಮಿಸ್ಬೋದು ನೀವು. ನೋಡ್ರಿ, ಈಗ ನಾವು ಇಲ್ಲಿ ಇದಕ್ಕೆ ಬಂದ್ವಿ, ಯಾವುದು ಪೆಟ್ರೋಲ್ ಬಂಕಿಗೆ.